ಸ್ನೇಹಿತರೆ, ನಾಳೆ ಮಾರ್ಗಶಿರ ಮಾಸದ ಮೂರನೇ ಗುರುವಾರ. ಈ ಒಂದು ಮಾರ್ಗಶಿರ ಮಾಸ ಅಂದ್ರೇ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥ ಮಾಸ. ಈ ಮಾಸದಲ್ಲಿ ಗುರುವಾರದ ದಿನ ಲಕ್ಷ್ಮೀ ವ್ರತಾಚರಣೆಯನ್ನು ಮಾಡುವುದೇ ವಿಶೇಷ. ಯಾರೆಲ್ಲ ಈ ಪವಿತ್ರ ಗುರುವಾರದ ದಿನ ಲಕ್ಷ್ಮಿಯ ವ್ರತಾಚರಣೆಯನ್ನು ಮಾಡ್ತಾರೋ ಅವರಿಗೆ ಆ ಮನೆಯಲ್ಲಿ ಆ ತಾಯಿ ಕನಕ ವರ್ಷವನ್ನು ಸುರಿಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರ ಅಂದರೆ ಅಮ್ಮನವರಿಗೆ ಬಹಳ ಪ್ರೀತಿ ಪಾತ್ರವಾದಂಥದ್ದು ಎಂದು ನಿರ್ಣಯ ಸಿಂಧು ಮತ್ತು ಧರ್ಮ ಸಿಂಧು ಎಂಬ ಪ್ರಾಮಾಣಿಕ ಗ್ರಂಥದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಮಾರ್ಗಶಿರ ಮಾಸ ಅಂದ್ರೇ ಅಮ್ಮನವರ ಮಾಸ ಅಂತಲೇ ಹೇಳಲಾಗುತ್ತೆ. ಅಂದರೆ ಈ ಒಂದು ಮಾಸದಲ್ಲಿ ಮಹಾಲಕ್ಷ್ಮಿ ಭೂಲೋಕದಲ್ಲಿ ಸಂಚಾರವಿರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಅಂದರೆ ಈ ಗುರುವಾರದ ದಿನ ಅಮ್ಮನವರು ಸಾಯಂಕಾಲದ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ ಮತ್ತು ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಪ್ರತಿ ಮನೆಯ ಒಂದು ಬಾಗಿಲ ಬಳಿ ಬರ್ತಾಳೆ. ಯಾವ ಮನೆ ಶುಭ್ರವಾಗಿರುತ್ತೆ, ಯಾವ ಮನೆಯಲ್ಲಿ ಅಮ್ಮನವರನ್ನ ಪ್ರೀತಿಯಿಂದ ಬರಮಾಡಿಕೊಂಡು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸ್ತಾರೋ ಅಂತಹ ಮನೆಗೆ ಆಶೀರ್ವದಿಸಿ ಅಂತಹ ಮನೆಗೆ ಅದೃಷ್ಟ, ಹಣ, ಐಶ್ವರ್ಯ, ಭೋಗ ಭಾಗ್ಯಗಳನ್ನು ಲಭಿಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಮಾರ್ಗಶಿರ ಮಾಸದ ವ್ರತಾಚರಣೆಯನ್ನ ಎಲ್ಲರೂ ಕೂಡ ಮಾಡೋದಿಲ್ಲ. ಮಾಡುವಂಥವರು ನಿಜವಾಗ್ಲೂ ಪುಣ್ಯವಂತರು. ಮಾಡಿದವರು ಖಂಡಿತವಾಗಿಯೂ ಸರ್ವ ಭೋಗ ಭಾಗ್ಯಗಳನ್ನು ಖಂಡಿತವಾಗ್ಲೂ ಅನುಭವಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ನೀವೇನಾದರೂ ಈ ದಿನ ಪೂಜೆ ವ್ರತಾಚರಣೆ ಮಾಡೋದಕ್ಕೆ ಆಗದಿದ್ದೇ ಆಗದೇ ಇದ್ರೂ ಕೂಡ ಸ್ನೇಹಿತರೆ, ಸರಳವಾಗಿ ಅಮ್ಮನವ್ರನ್ನ ಪೂಜಿಸಿ, ಶುಭ್ರವಾಗಿ ಮನೆಯನ್ನು ಇಟ್ಕೊಳ್ಳಿ, ಅಂಗಳವನ್ನು ಶುಭ್ರಗೊಳಿಸಿ, ಅರಿಶಿಣ ಕುಂಕುಮವನ್ನು ಲೇಪಿಸಿ, ಅನಂತರವಾಗಿ ಎರಡೂ ಬದಿಯಲ್ಲಿ ಅಂದರೆ ಮನೆಯ ಹೊಸ್ತಿಲ ಎರಡೂ ಬದಿಯಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಬೆಳಗ್ಗೆನೆ ಪೂಜೆ ವಿಧಿವಿಧಾನಗಳನ್ನು ಮಾಡ್ಕೊಳ್ಳಿ. ನಿತ್ಯ ನೀವು ಯಾವ ರೀತಿ ಯಾವ ಪ್ರಕಾರದಲ್ಲಿ ಪೂಜಾ ವಿಧಿವಿಧಾನಗಳನ್ನು ಮಾಡ್ಕೊತೀರೋ ಅದೇ ರೀತಿ ಮಾಡ್ಕೊಳ್ಳಿ. ಅಮ್ಮನವರಿಗೆ ಏನಾದರೂ ಒಂದು ಸಿಹಿ ನೈವೇದ್ಯ ಇಡಿ. ಮಾರ್ಗಶಿರ ಮಾಸದಲ್ಲಿ ಒಂದೊಂದು ವಾರ ಒಂದೊಂದು ರೀತಿಯ ಸಿಹಿ ನೈವೇದ್ಯವನ್ನು ಇಡಬೇಕಾಗತ್ತೆ. ಯಾರೆಲ್ಲ ವ್ರತಾಚರಣೆಯನ್ನು ಮಾಡ್ತಾರೆ ಅವರು ಒಂದು ವಾರ ಕ್ಷೀರನ್ನ, ಒಂದು ವಾರ ಇದು ವಡೆ ಇಡುವಂಥದ್ದು, ಇನ್ನೂ ಒಂದು ವಾರ ಅಮ್ಮನವರಿಗೆ ಒಬ್ಬಟ್ಟನ್ನು ಇಡುವಂಥದ್ದು, ಹೀಗೆ ಒಂದೊಂದು ವಾರ ಒಂದೊಂದು ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿ ಅಮ್ಮನವರನ್ನ ಸಂತೋಷ ಪಡಿಸ್ಬೇಕಾಗುತ್ತೆ ಸ್ನೇಹಿತರೆ. ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ನಿತ್ಯ ನೀವು ಯಾವ ರೀತಿಯಾಗಿ ದೀಪಾರಾಧನೆ ಮಾಡ್ತೀರೋ ಅದೇ ರೀತಿ ದೀಪಾರಾಧನೆ ಮಾಡಿ ಒಂದು ಸಣ್ಣದಾದ ಏನಾದರೂ ಒಂದು ನೈವೇದ್ಯವನ್ನು ಇಡಿ. ನೀವೇನಾದರೂ ಸಂಕಲ್ಪಪೂರ್ವಕವಾಗಿ ನಾನೇನಾದರೂ ಒಂದು ಮಾಡ್ತಾ ಇದ್ದೀನಿ ಅಂತಂದರೆ ಈ ದಿನ ನೀವು ಪ್ರತ್ಯೇಕವಾಗಿ ಒಂದು ಮರದ ಕೆಳಗೆ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಈ ಮರದ ಕೆಳಗಡೆ ನೀವೇನಾದರೂ ದೀಪಾರಾಧನೆಯನ್ನು ಮಾಡಿದ್ರಿ ಅಂದರೆ ಖಂಡಿತವಾಗಿಯೂ ಅಮ್ಮನವರ ಅನುಗ್ರಹ ಬಹಳ ಸುಲಭವಾಗಿ ಲಭಿಸುತ್ತೆ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ. ಇಷ್ಟೆಲ್ಲ ಕೆಲಸಗಳನ್ನ ಮಾಡಿಕೊಂಡು ಮನೆಯಲ್ಲಿ ಕೂಡ ತುಂಬ ಸರಳವಾಗಿ ನೀವು ಯಾವ ರೀತಿ ನಿತ್ಯ ಪೂಜೆ ಮಾಡ್ತೀರೋ ಅದೇ ನಿತ್ಯ ಪೂಜೆ ಮಾಡಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಕೂಡ ಒಂದು ಪ್ರತ್ಯೇಕ ದೀಪಾರಾಧನೆ ಮಾಡ್ಬೋದು. ಒಂದು ವಿಳೆದೆಲೆ ಅಥವಾ ಒಂದು ತಾವರೆ ಎಲೆಯನ್ನು ತೆಗೆದುಕೊಳ್ಬೇಕು. ತಾವರೆ ಎಲೆ ಅಂದರೆ ಬಹಳ ವಿಶೇಷವಾದಂಥ ಪ್ರೀತಿ ಅಮ್ಮನವರಿಗೆ. ತಾವರೆ ಎಲೆಯ ದೀಪಕ್ಕೆ ಬಹಳ ಒಂದು ಶಕ್ತಿ ಇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಾವರೆ ಎಲೆಯನ್ನು ತೆಗೆದು ತೆಗೆದುಕೊಂಡು ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಇದಕ್ಕೆ ನೀವು ತಾವರೆಯ ಒಂದು ಬತ್ತಿ ಅಂತ ಸಿಗುತ್ತೆ ಸ್ನೇಹಿತರೆ. ಆ ತಾವರೆ ಬತ್ತಿಯನ್ನ ಕೂಡ ನೀವು ಹಾಕ್ಬೋದು. ನಿಮ್ಗೆ ಅದರ ಅನುಕೂಲತೆ ಇಲ್ಲ ಅಂದ್ರೂ ಮಾಮೂಲಿ ಬತ್ತಿಗಳನ್ನ ಎರಡು ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪವನ್ನ ಹಾಕಿ ಒಂದು ದೀಪವನ್ನ ಬೆಳೆಸಿ ಸ್ನೇಹಿತರೆ. ಖಂಡಿತವಾಗಿಯೂ ಅಮ್ಮನವರ ಅನುಗ್ರಹ ನಿಮಗೆ ಬಹಳ ಸುಲಭವಾಗಿ ಲಭಿಸುತ್ತೆ. ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ, ನನ್ನ ಕಷ್ಟ ಕಾರ್ಪಣ್ಯಗಳು ದೂರವಾಗಬೇಕು, ಅದೃಷ್ಟ ಒಲಿದು ಬರಬೇಕು, ಹಣಕಾಸಿನ ಸಮಸ್ಯೆಗಳು ದೂರವಾಗಬೇಕು, ಸಾಲ ಬಾಧೆ ದೂರವಾಗಬೇಕು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಹೊಂದಬೇಕು, ಹಾಗೆಯೇ ವೃತ್ತಿ ಜೀವನದಲ್ಲೂ ಕೂಡ ಒಂದು ಯಶಸ್ಸನ್ನ ಕಾಣಬೇಕು, ವ್ಯಾಪಾರ ವಹಿವಾಟು ಕೂಡ ಅಭಿವೃದ್ಧಿ ಆಗಬೇಕು, ಒಟ್ಟಾರೆಯಾಗಿ ಕುಟುಂಬದಲ್ಲಿ ದಾಂಪತ್ಯದಲ್ಲಿ ನೆಮ್ಮದಿಯನ್ನ ಕಾಣಬೇಕು ಅಂತ ನೀವು ಅಮ್ಮನವರ ಹತ್ರ ಸಂಕಲ್ಪ ಮಾಡಿಕೊಂಡು ಈ ಪ್ರಕಾರದಲ್ಲಿ ದೀಪವನ್ನು ಬೆಳಗಿಸಿ ಖಂಡಿತವಾಗಿಯೂ ಸರ್ವವೂ ಲಭಿಸುತ್ತೆ, ಎಲ್ಲವೂ ಕೂಡ ನಿಮಗೆ ಶುಭಪ್ರದಾಯಕವಾಗುತ್ತೆ. ಈ ಗುರುವಾರದಂದು ಅಮ್ಮರು ಅಮ್ಮನವರು ಸಂತೃಪ್ತಳಾಗಿ ನಿಮಗೆ ಬೇಡಿದ ವರವನ್ನು ಕರುಣಿಸ್ತಾಳೆ. ನೀವು ಮನೆಯ ಅಂಗಳದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ, ಮನೆಯೊಳಗೂ ಕೂಡ ಈ ರೀತಿ ಸರಳವಾಗಿ ದೀಪಾರಾಧನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ಒಂದು ಮರದ ಕೆಳಗಡೆ ಯಾರು ದೀಪಾರಾಧನೆ ಮಾಡ್ತಾರೋ ಅವರಿಗೆ ಜೀವನದಲ್ಲಿ ಸಾಲ ಬಾಧೆಗಳಿರಲ್ಲ, ಹಣಕಾಸಿನ ಸಮಸ್ಯೆಗಳನ್ನೋದೇ ಬರೋದಿಲ್ಲ, ಹಣದ ವೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಅದೃಷ್ಟ ಐಶ್ವರ್ಯ ಒಲಿದು ಬರುತ್ತೆ ಅಂತಲೇ ಹೇಳ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರ ಶಾಸ್ತ್ರದಲ್ಲಿ ಕೂಡ ಇದನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದ್ಭುತವಾದಂತಹ ಒಂದು ಪರಿಹಾರ ಸ್ನೇಹಿತರೆ. ನೀವು ಮಾಡಬೇಕಾಗಿರೋದಿಷ್ಟೇ, ಈ ದಿನ ನೀವು ಪ್ರತ್ಯೇಕವಾಗಿ ಈ ಮರದ ಕೆಳಗೆ ದೀಪಾರಾಧನೆ ಮಾಡ್ಕೊಳ್ಬೇಕು. ಈ ಮಾರ್ಗಶಿರ ಮಾಸದಲ್ಲಿ ಅಮ್ಮನವರು ದಾಳಿಂಬೆ ಮರದಲ್ಲಿ ನಿವಾಸಿಸ್ತಾರೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ದಾಳಿಂಬೆ ಮರದಲ್ಲಿ ನಿವಾಸಿಸ್ತಾರೆ ಅಂದ್ರೆ ಆ ದಾಳಿಂಬೆ ಮರದಲ್ಲಿ ಇರ್ತಾರೆ. ಹಾಗಾಗಿ ಆ ದಾಳಿಂಬೆ ಮರದ ಕೆಳಗಡೆ ಪ್ರತ್ಯೇಕ ದೀಪಾರಾಧನೆ ಮಾಡೋದು ಬಹಳ ವಿಶೇಷತೆ ಸ್ನೇಹಿತರೆ. ದಾಳಿಂಬೆ ಮರ ಮರದ ಕೆಳಗೆ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ಶುಚಿತ್ವ ಮಾಡಿಕೊಂಡು ಅದರ ಕೆಳಗಡೆ ನೀವು ಒಂದು ವಿಳೆದೆಲೆಯನ್ನ ತೆಗೆದುಕೊಳ್ಳಿ. ಆ ವಿಳೆದೆಲೆಗೆ ಸ್ವಲ್ಪ ಅರಿಶಿಣ ಕುಂಕುಮದಿಂದ ನೀವು ಒಂದು ಸ್ವಸ್ತಿ ಕುಂಕುಮ ಅರಿಶಿಣವನ್ನು ಹಚ್ಚಿ ಸ್ವಸ್ತಿಕ್ ಚಿತ್ರವನ್ನು ಕುಂಕುಮದಲ್ಲಿ ಬರೆದು ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಆ ಮಣ್ಣಿನ ದೀಪಕ್ಕೆ ಎರಡು ಬತ್ತಿಗಳನ್ನು ಹಾಕಿ, ಇದು ಲಕ್ಷ್ಮೀನಾರಾಯಣರ ಸ್ವರೂಪವಾಗಿ ಎರಡು ಬತ್ತಿಗಳನ್ನು ನಿಮ್ಮ ಮನದಲ್ಲಿ ನೆನೆದು ನೀವು ಹಾಕಿ ಅದರಲ್ಲಿ ತುಪ್ಪವನ್ನು ಹಾಕಿ, ಅಥವಾ ಅನುಕೂಲತೆ ಇದ್ದರೆ ತುಪ್ಪ ಹಾಕಿ, ಇಲ್ಲದವರ ಎಳ್ಳೆಣ್ಣೆಯಿಂದ ಕೂಡ ಬೆಳಗಿಸ್ಬೋದು. ಈ ರೀತಿ ದೀಪಾರಾಧನೆ ಮಾಡಿ ಆ ದೀಪಕ್ಕೆ ಕೆಂಪು ಪುಷ್ಪದಿಂದ ಅಲಂಕರಿಸಿ ಅನಂತರವಾಗಿ ಆ ದೀಪವನ್ನು ಬೆಳಗಿಸಿ ಸಂಕಲ್ಪ ಮಾಡ್ಕೊಂಡು ಬೆಳಗಿಸಿ. ನಿಮ್ಮ ಕಾರ್ಯಸಿದ್ಧಿಗಾಗಿ, ನಿಮ್ಮ ವೃತ್ತಿ ಜೀವನದ ಯಶಸ್ಸಿಗಾಗಿ, ನಿಮ್ಮ ಹಣದ ಹಣದ ಒಂದು ಧನಲಾಭಕ್ಕಾಗಿ, ಅದೃಷ್ಟಕ್ಕಾಗಿ ನಿಮ್ಮ ಸಂಕಲ್ಪ ಏನಿರುತ್ತೆ ಅದನ್ನು ನೀವು ಕೇಳಿಕೊಂಡು ಈ ಒಂದು ದೀಪವನ್ನು ಬೆಳಗಿಸಿ ಅನಂತರವಾಗಿ ಒಂಬತ್ತು ಪ್ರದಕ್ಷಿಣೆ ಅಥವಾ ಐದು ಪ್ರದಕ್ಷಿಣೆ, ನಿಮ್ಮ ಅನುಕೂಲತೆಗೆ ತಕ್ಕಾಗಿ ಒಂದು ಐದು ಅಥವಾ ಒಂಬತ್ತು ಎಷ್ಟಾಗುತ್ತೆ ಅಷ್ಟನ್ನು ನೀವು ಪ್ರದಕ್ಷಿಣೆ ಮಾಡಿಕೊಂಡು, ಪ್ರದಕ್ಷಿಣೆ ಮಾಡ್ಕೊಳ್ಬೇಕಾದ್ರೂ ಕೂಡ ನೀವು ಮರದ ಸುತ್ತ ಖಂಡಿತವಾಗಿ ನೀವು ನಿಮ್ಮ ಸಂಕಲ್ಪಗಳನ್ನು ಹೇಳ್ಕೊಂಡೇ ನೀವು ಪ್ರದಕ್ಷಿಣೆ ಮಾಡ್ಕೊಳ್ಬೇಕು. ಹಾಗೆ ಸ್ನೇಹಿತರೆ, ಪ್ರತ್ಯೇಕವಾಗಿ ಈ ಒಂದು ಮಂತ್ರವನ್ನು ನೀವು ಪಠಿಸಲೇಬೇಕು. ಈ ದೀಪಾರಾಧನೆ ಮಾಡಿದಂತಹ ಸಂದರ್ಭದಲ್ಲಿ ಈ ಮಂತ್ರವನ್ನು ನೀವು ಪಠಿಸಿದ್ರೆ ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಹಣಕಾಸಿನ ಸಮಸ್ಯೆ ಸ್ವಲ್ಪವೂ ಕೂಡ ನಿಮಗೆ ಕಷ್ಟ ಇರೋದಿಲ್ಲ, ಎಲ್ಲವೂ ನಿವಾರಣೆ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತೆ. ಈ ಒಂದು ಮಂತ್ರ ಯಾವುದು ಅಂತಂದ್ರೆ ಶ್ರೀ ಶುಕ್ಲ ಮಹಾಶುಕ್ಲೆ ನಿವಾಸೆ ಮಹಾಲಕ್ಷ್ಮಿ ನಮೋ ನಮಃ. ಶ್ರೀ ಶುಕ್ಲ ಮಹಾಶುಕ್ಲೆ ನಿವಾಸೆ ಮಹಾಲಕ್ಷ್ಮಿ ನಮೋ ನಮಃ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಶ್ರೀ ಶುಕ್ಲ ಮಹಾಶುಕ್ಲೆ ನಿವಾಸೆ ಮಹಾಲಕ್ಷ್ಮಿ ನಮೋ ನಮಃ. ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ, ಅದ್ಭುತವಾದಂಥ ಬದಲಾವಣೆ. ಇದನ್ನು ಇಪ್ಪತ್ತೊಂದು ಬಾರಿ ನೀವು ಪಠಿಸ್ಬೇಕಾಗುತ್ತೆ ಸ್ನೇಹಿತರೆ. ಅಥವಾ ನಿಮಗೆ ಅವಕಾಶ ಇತ್ತು ಅಂದರೆ ನೂರ ಎಂಟು ಬಾರಿ ಬೇಕಾದರೂ ನೀವು ಪಠಿಸಿ ಸ್ನೇಹಿತರೆ. ಖಂಡಿತವಾಗಿಯೂ ಅಮ್ಮನವರ ಅನುಗ್ರಹದಿಂದ ಎಲ್ಲವೂ ಕೂಡ ಶುಭಪ್ರದಾಯಕವಾಗಿರುತ್ತೆ ಸ್ನೇಹಿತರೆ. ಅದೃಷ್ಟ ಒಲಿದು ಬರುತ್ತೆ. ಹಾಗೆ ಸ್ನೇಹಿತರೆ, ಈ ಒಂದು ಮಾರ್ಗಶಿರ ಮಾಸದಲ್ಲಿ ಅಮ್ಮನವರಿಗೆ ಅಭಿಷೇಕವನ್ನ ಮಾಡಿ. ನಿಮ್ಮ ಮನೆಯಲ್ಲಿ ಏನಾದರೂ ಚಿಕ್ಕದಾದಂತಹ ವಿಗ್ರಹ ಇದೆ, ಲಕ್ಷ್ಮೀ ದೇವಿಯ ವಿಗ್ರಹ ಇದೆ ಅಂದರೆ ಈ ಒಂದು ಮಾಸದಲ್ಲಿ ನೀವು ಅಮ್ಮನವರಿಗೆ ನಮಸ್ಕಾರವನ್ನ ಮಾಡಿಕೊಂಡು ಒಂದು ಅಭಿಷೇಕವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಮೊಸರು, ಜೇನು, ಗರಿಕೆ, ಅಕ್ಷತೆ ಮತ್ತು ದರ್ಬೆ, ಎಳ್ಳು ಹಾಗೆ ಪುಷ್ಪ, ಈ ಒಂದು ಏಳು ಪದಾರ್ಥಗಳನ್ನು ಮಿಶ್ರಣ ಮಾಡಿ ಲಕ್ಷ್ಮೀ ವಿಗ್ರಹಕ್ಕೆ ಅಭಿಷೇಕ ಮಾಡಬೇಕು. ಇದನ್ನ ಅಷ್ಟದ್ರವ್ಯ ಅಭಿಷೇಕ ಅಂತಾರೆ ಸ್ನೇಹಿತರೆ. ಈ ಅಭಿಷೇಕ ಮಾಡಿದರೆ ಖಂಡಿತವಾಗಿ ಅಮ್ಮನವರ ಅಷ್ಟೈಶ್ವರ್ಯವನ್ನ ಪ್ರಾಪ್ತಿ ಮಾಡ್ತಾರೆ. ಅದೃಷ್ಟವಂತರಾಗ್ತೀರಾ ನೀವು. ಜೀವನದಲ್ಲಿರುವಂಥ ಸಂಕಷ್ಟಗಳೆಲ್ಲ ಕೂಡ ದೂರವಾಗುತ್ತೆ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಹಾಗೆಯೇ ಈ ಒಂದು ಮಾರ್ಗಶಿರ ಮಾಸದ ಗುರುವಾರದಂದು ಪಾದರಸದ ಲಕ್ಷ್ಮೀ ದೇವಿಯ ವಿಗ್ರಹವನ್ನ ಮನೆಗೆ ತಂದು ಅಭಿಷೇಕ, ಈಗ ನಾನು ಹೇಳಿದಂಥ ಅಷ್ಟದ್ರವ್ಯ ಅಭಿಷೇಕವನ್ನ ಮಾಡಿ ಅಮ್ಮನವರನ್ನ ಸಂಕಲ್ಪಪೂರ್ವಕವಾಗಿ ಪೂಜಿಸ್ಕೊಂಡು ಬನ್ನಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಜನ್ಮದಲ್ಲಿ ಹಣದ ಸಮಸ್ಯೆ ಬರೋದಿಲ್ಲ. ಅದೃಷ್ಟ, ಹಣ, ಐಶ್ವರ್ಯ ತುಂಬಿ ತುಳುಕುತ್ತೆ. ಏಳು ತಲೆಮಾರು ಕೂತು ತಿಂದರೂ ಕೂಡ ಕರಗದಂಥ ಆಸ್ತಿವಂತರಾಗ್ತೀರಾ ಅಂತಾನೆ ನಮಗೆ ಪ್ರಾಮಾಣಿಕ ಗ್ರಂಥದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡಿಕೊಂಡು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಿ ಅದೃಷ್ಟವಂತರಾಗಿ. ಧನ್ಯವಾದಗಳು.